ನಮಸ್ತೆ ಎಲ್ಲರಿಗೂ, ಲಕ್ಕಿ ಲೈಫ್ ಟಿಪ್ಸ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಇಂದು ಶುಭ ಶನಿವಾರ ಅಂತಾನೆ ಅನ್ಬಹುದು. ಈ ಮಕರ ರಾಶಿಯ ಭವಿಷ್ಯ ನೋಡೋದಾದರೆ ಈ ಆಗಸ್ಟ್ ಎರಡು ಎರಡು ಸಾವಿರದ ಇಪ್ಪತ್ತೈದು ಅಂದರೆ ನಿಮ್ಮ ಕಾಯಿಲೆ ಅತೃಪ್ತಿಯ ಕಾರಣವಾಗಿರಬಹುದು. ಕುಟುಂಬದಲ್ಲಿ ಸಂತೋಷವನ್ನು ಪುನಃಸ್ಥಾಪಿಸಲು ನೀವು ಸಾಧ್ಯವಾದಷ್ಟು ಬೇಗ ಇದರಿಂದ ಹೊರಬರುವ ಅಗತ್ಯ ಅಂತೂ ತುಂಬಾ ಇದೆ. ಈ ಪೂರ್ತಿ ದಿನ ನೀವು ಹಣದ ಬಗ್ಗೆ ಹೋರಾಟ ಮಾಡ್ತೀರಿ, ಆದರೆ ಸಂಜೆಯ ಸಮಯದಲ್ಲಿ ನೀವು ಹಣದ ಲಾಭವನ್ನು ಪಡಿತೀರಿ. ನೀವು ಮಕ್ಕಳೊಡನೆ ಸ್ವಲ್ಪ ಸಮಯ ಅಂತ ಮೀಸಲಾಗಿ ಇಡಬೇಕು, ಸಮಯ ಅಂತ ಕಳಿಬೇಕು ಮಕ್ಕಳೊಡನೆ, ಮತ್ತು ಅವರಿಗೆ ಒಂದು ಒಳ್ಳೆಯ ಮೌಲ್ಯಗಳನ್ನು ಕಲಿಸಬೇಕು ಮತ್ತು ತಮ್ಮ ಜವಾಬ್ದಾರಿಗಳು ಅರ್ಥ ಮಾಡಿಕೊಳ್ಳಲು ನೀವು ಅವರ ಜವಾಬ್ದಾರಿಗಳು ಏನು ಅಂತ ನೀವು ಅವ್ರಿಗೆ ಸ್ವಲ್ಪ ತಿಳಿ ಹೇಳಬೇಕಾಗುತ್ತೆ ಇವತ್ತಿನ ದಿನ. ಮತ್ತು ಈ ವಿಚಿತ್ರ ನಡವಳಿಕೆ ಮತ್ತು ನಿಮ್ಮ ಮನಸ್ಥಿತಿಗೆ ಅಸಮಾಧಾನ ತರಬಹುದು. ನಿಮ್ಮ ನೋಟ ವರ್ಧಿಸುವ ಮತ್ತು ಈ ಪ್ರಬಲ ಪಾಲುದಾರರನ್ನು ಆಕರ್ಷಿಸಲು ತುಂಬಾ ಬದಲಾವಣೆಗಳನ್ನು ನೀವು ಮಾಡ್ಕೋಬೇಕಾಗುತ್ತೆ. ನಿಮ್ಮ ಸಂಗಾತಿ ಇಂದು ಕೆಲವು ಕಷ್ಟಕರ ಸಂದರ್ಭಗಳಲ್ಲಿ ನಿಮಗೆ ಬೆಂಬಲ ನೀಡಲು ಹೆಚ್ಚು ಆಸಕ್ತಿಯನ್ನು ತೋರ್ತಾರೆ. ಇಂದು ನೀವು ನಿಮ್ಮ ಸ್ನೇಹಿತ ಅಥವಾ ನಿಮ್ಮ ನಿಕಟ ಸಂಬಂಧಿಯೊಂದಿಗೆ ನಿಮ್ಮ ಹೃದಯದ ನೋವನ್ನು ಹಂಚಿಕೊಳ್ಳಬಹುದು. ಅಂದರೆ ನಿಮ್ಮ ಈ ನಿಖರವಾದ ರಾಶಿ ಭವಿಷ್ಯ ಇವತ್ತಿನ ದಿನ ಏನೆಲ್ಲ ಇದೆ ಅನ್ನೋದಾದರೆ ಈ ವಿಡಿಯೋನ ಸ್ಕಿಪ್ ಮಾಡ್ದಲೇ ನೋಡಿದ್ರೆ ತುಂಬಾ ಉಪಯುಕ್ತವಾದ ಮಾಹಿತಿ ನಿಮಗೂ ಕೂಡ ಲಭಿಸುತ್ತೆ. ಈ ವಿಡಿಯೋ ಇಷ್ಟ ಆಗಿದ್ರೆ ಪುಟ್ಟದೊಂದು ಲೈಕ್ ಕೊಡೋದನ್ನು ಮರಿಬೇಡಿ. ಮತ್ತು ಹೊಸದಾಗಿ ಯಾರಾದರೂ ನೋಡ್ತಾ ಇದ್ದರೆ ಅವರು ಕೂಡ ಈ ಲಕ್ಕಿ ಲೈಫ್ ಟಿಪ್ಸ್ಗೆ ಅಂಡ್ ವ್ಲಾಗ್ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಈ ಮಕರ ರಾಶಿಯವರು ಶನಿಗ್ರಹದ ಪ್ರಭಾವದಿಂದ ಕೂಡಿದ ಭೂಮಿ ತತ್ವದ ರಾಶಿ ಇದು. ನಿಮ್ಮ ಪ್ರಮುಖ ಗುಣಗಳೆಂದರೆ ಶಿಸ್ತು ಮತ್ತು ಗುರಿಯನ್ನು ನಿರ್ಧರಿಸಿ ಸಾಧಿಸುವ ಸಾಮರ್ಥ್ಯ ತುಂಬಾ ಹೆಚ್ಚಿದೆ ಮತ್ತು ಜವಾಬ್ದಾರಿಯುತವಾಗಿ ವರ್ತಿಸುವುದು ಮತ್ತು ಈ ಸಾಂಪ್ರದಾಯಿಕ ಮೌಲ್ಯಗಳಿಗೆ ಬೆಂಬಲ ಅನ್ನೋದು ನೀಡುವುದು. ಯಶಸ್ಸು ಮತ್ತು ಸ್ಥಿರತೆ ಬಹಳನೇ ಮುಖ್ಯ. ಈ ಕಠಿಣ ಪರಿಶ್ರಮ ಮತ್ತು ತಾಳ್ಮೆಯಿಂದ ನೀವು ಇರಬೇಕಾಗುತ್ತೆ. ಈ ಪ್ರೇಮ ಸಂಬಂಧಗಳು ನೋಡೋದಾದರೆ ಈ ಪ್ರೇಮ ಮತ್ತು ಸಂಬಂಧಗಳಲ್ಲಿ ಆಳವಾದ ಸಂವಹನ ಸಾಧ್ಯವಾಗುತ್ತೆ. ಯುವಕ ಯುವತಿಯರಿಗೆ ನೈಜ ಪ್ರೇಮದ ಅನುಭವ ಲಭಿಸುತ್ತೆ. ಈ ವಿವಾಹಿತರು ಸಂಗಾತಿಯೊಂದಿಗೆ ಭವಿಷ್ಯದ ಯೋಜನೆಗಳ ಬಗ್ಗೆ ಮಾತನಾಡ್ತಾರೆ. ಮತ್ತು ಸಂಜೆ ವಿಶೇಷ ಸಮಯಕ್ಕೆ ಯೋಜನೆ ಮಾಡಿ ಹೃದಯದಿಂದ ಮಾತನಾಡುವುದು ಅಂದರೆ ಸಂಬಂಧಗಳನ್ನು ನೀವು ಹೆಚ್ಚಿನದಾಗಿ ದೃಢಪಡಿಸಿಕೊಳ್ತೀರಾ. ಈ ಗುಲಾಬಿ ಬಣ್ಣದ ಅಂಗಿ ಅಂದರೆ ಗುಲಾಬಿ ಬಣ್ಣದ ಶರ್ಟು ಸೀರೆಗಳೇ ಆಗಲಿ ಇವತ್ತಿನ ದಿನ ಧರಿಸುವುದರಿಂದ ನಿಮಗೆ ಅದೃಷ್ಟ ಅನ್ನೋದು ಕೂಡಿ ಬರುತ್ತೆ. ಇನ್ನು ನಿಮ್ಮ ವೈಯಕ್ತಿಕ ಬೆಳವಣಿಗೆ ಅತ್ಯುತ್ತಮದ ದಿನ. ಬೆಳಿಗ್ಗೆ ಪ್ರಾರಂಭವಾಗುವ ಆಧ್ಯಾತ್ಮಿಕ ಅನ್ವೇಷಣೆ ಮತ್ತು ಈ ಚಟುವಟಿಕೆಗಳು ನಿಮ್ಮನ್ನು ಹೊಸ ದೃಷ್ಟಿಕೋನಗಳಿಗೆ ದಾರಿ ಮಾಡಿಕೊಡುತ್ತೆ. ಈ ಮಧ್ಯಾಹ್ನದ ಕಾಲದಲ್ಲಿ ಪ್ರಮುಖ ಅಂದರೆ ವೈಯಕ್ತಿಕ ನಿರ್ಧಾರಗಳನ್ನು ತೆಗೆದುಕೊಳ್ಳುವ ಸಮಯ ನಿಮಗೆ ಬಂದ್ಬಿಡುತ್ತೆ.
ಈ ವೃತ್ತಿ ಮತ್ತು ಹಣಕಾಸು ನಾವು ನೋಡೋದಾದ್ರೆ ಯಾವುದೇ ಕೆಲಸದಲ್ಲಿ ನಿಮ್ಮ ಶಿಸ್ತು ಮತ್ತು ಪರಿಶ್ರಮ ಗಮನ ಸೆಳೆಯೋದ್ರಲ್ಲಿ ಮತ್ತೊಂದು ಮಾತೇ ಇಲ್ಲ. ಈ ಬೆಳಿಗ್ಗೆ ಪ್ರಾರಂಭವಾಗುವ ಈ ಪ್ರಾಜೆಕ್ಟ್ಗಳೇ ಇರ್ಬೋದು, ಉತ್ತಮ ಪ್ರಗತಿ ಕಂಡುಬರುತ್ತೆ. ಮತ್ತು ನೀವು ಈ ಸೀನಿಯರ್ಸ್ಗಳೊಂದಿಗೆ ಮುಖ್ಯವಾದ ಸಭೆಗಳು ಯಶಸ್ವಿಯಾಗುತ್ತೆ. ಮತ್ತು ನೀವು ಈ ವೃತ್ತಿಪರ ಅಂದರೆ ನೆಟ್ವರ್ಕಿಂಗು, ಹೊಸ ಹೊಸ ಈ ಕೌಶಲ್ಯ ಅಭಿವೃದ್ಧಿಗೆ ಸಮಯ ಮೀಸಲಾಗಿ ಇಡಬೇಕಾಗುತ್ತೆ. ಈ ಸಂಜೆ ಪ್ರಮುಖ ಅಧಿಕಾರಿಗಳೊಂದಿಗೆ ನಿಮಗೆ ಸಂವಹನ ಅನ್ನೋದು ನಡೆಯುತ್ತೆ. ಆರೋಗ್ಯ ಮತ್ತು ಈ ಶುಭ ಸ್ಥಿತಿ, ನಿಮ್ಮ ಆರೋಗ್ಯ ಮತ್ತು ನಿಮ್ಮ ಶಕ್ತಿಯ ಮಟ್ಟವು ಉತ್ತಮವಾಗಿರುತ್ತೆ. ಬೆಳಗ್ಗೆ ಒಳ್ಳೆಯ ವ್ಯಾಯಾಮ ಮತ್ತು ಯೋಗಾಭ್ಯಾಸವು ಸಂಪೂರ್ಣ ದಿನವನ್ನು ನಿಮಗೆ ಇಡೀ ದಿನ ಚುರುಕಾಗಿ ಇರಿಸುತ್ತೆ. ಆಹಾರದಲ್ಲಿ ಹಸಿರು ಎಲೆ, ತರಕಾರಿಗಳು ಮತ್ತು ಈ ಪ್ರೋಟೀನನ್ನು ಸೇರಿಸಿ ತುಂಬಾ ನಿಮಗೆ ಆರೋಗ್ಯ ವೃದ್ಧಿಯಾಗುತ್ತೆ. ಈ ಧಾನ್ಯವನ್ನು ಅಭ್ಯಾಸ ಮಾಡಿಕೊಳ್ಳಿ. ಸಂಜೆ ನಡಿಗೆ ತುಂಬಾ ಅಂದರೆ ಆದಷ್ಟು ನೀವು ಎಷ್ಟು ನಡೀತೀರಾ ಅಷ್ಟು ಕೂಡ ನಿಮಗೆ ಒಳ್ಳೆಯದು. ಈ ಮನಸ್ಸು ಇಂದು ಕುಟುಂಬದವರೊಂದಿಗೆ ಭಾವನಾತ್ಮಕ ಬಾಂಧವ್ಯ ಅನ್ನೋದು ದೃಢಪಡುತ್ತೆ. ಪೋಷಕರು ಮತ್ತು ಹಿರಿಯರೊಂದಿಗಿನ ಸಂಭಾಷಣೆ ಇವತ್ತು ಮನಸ್ಸಿಗೆ ಶಾಂತಿ ತುಂಬಾ ಕೊಡುತ್ತೆ. ಮತ್ತು ಸಾಮಾಜಿಕ ಸಂಪರ್ಕಗಳಲ್ಲಿ ನಿಜವಾದ ಆಪ್ತ ಸ್ನೇಹಿತರ ಬೆಂಬಲ ಅನ್ನೋದು ಕೂಡ ನಿಮಗೆ ಇವತ್ತಿನ ದಿನ ದೊರೆಯುತ್ತೆ. ಈ ಆಂತರಿಕ ಭಾವನಾ ಚಿಕಿತ್ಸೆಗೆ ಸಮಯ ಮೀಸಲಿಡಬೇಕಾಗುತ್ತೆ. ಸಂಜೆ ಕಾಲದಲ್ಲಿ ಭಾವನಾತ್ಮಕ ಸಮತೋಲನ ಅನ್ನೋದು ನಿಮಗೆ ಮರಳಿ ಬರುತ್ತೆ. ಅದೃಷ್ಟದ ಒಳನೋಟಗಳು ಅಂದರೆ ನಿಮ್ಮ ಅದೃಷ್ಟದ ಸಂಖ್ಯೆ ಬಂದು ಈ ಎಂಟು ಮತ್ತು ಹದಿನೈದು, ಇಪ್ಪತ್ತೆರಡು. ರತ್ನ ಆಭರಣ ಬಂದು ಈ ತುಂಬಾ ಒಳ್ ಯಾವುದು ಅಂತ ನೋಡೋದಾದರೆ ಈ ಶುಭ ಫಲವನ್ನು ತಂದುಕೊಡೋದು. ಈ ಕೆಲಸದಲ್ಲಿ ಮತ್ತು ವಾಣಿಜ್ಯ ವಿಷಯಗಳಲ್ಲಿ ಅದೃಷ್ಟ ಬಲವಾಗಿ ಇರುತ್ತೆ. ಈ ಮಧ್ಯಾಹ್ನ ಹನ್ನೆರಡರಿಂದ ಎರಡು ಗಂಟೆಯವರೆಗೆ ಲಾಟರಿ ಮತ್ತು ಹೂಡಿಕೆಗಳಲ್ಲಿ ಯಶಸ್ಸು ಅನ್ನೋದು ನಿಮಗೆ ಕಾಣ್ಬರುತ್ತೆ. ಈ ಪ್ರವಾಸ ನೋಡೋದಾದರೆ ಇಂದು ಸಣ್ಣ ಪ್ರಯಾಣಗಳು ಮತ್ತು ಸ್ಥಳಾಂತರಗಳು ತುಂಬಾ ಅನುಕೂಲಕರ ಅಂತಲೇ ಅನ್ಬಹುದು. ಬೆಳಗ್ಗೆ ಹತ್ತರಿಂದ ಹನ್ನೆರಡು ಗಂಟೆಗಳ ನಡುವೆ ಪ್ರಾರಂಭವಾಗುವ ಪ್ರಯಾಣಗಳು ತುಂಬಾ ಸಫಲವಾಗುತ್ತೆ. ಈ ದಕ್ಷಿಣ ಮತ್ತು ಪಶ್ಚಿಮ ದಿಕ್ಕುಗಳು ನಿಮಗೆ ಅದೃಷ್ಟ ಅನ್ನೋದು ತಂದು ಕೊಡ್ತವೆ. ಈ ವ್ಯಾಪಾರನೇ ಆಗಲಿ ಮತ್ತು ಈ ಸಂಬಂಧಿ ಪ್ರಯಾಣಗಳಲ್ಲಿ ವಿಶೇಷ ಲಾಭ ಅನ್ನೋದು ದೊರಕುತ್ತೆ. ಅಂದರೆ ಪರಿಹಾರಗಳು ನಾವು ನೋಡೋದಾದರೆ ಈ ಮಕರ ರಾಶಿಯವರಿಗೆ ಇಂದು ನೀವು ನೀಲಿ ವರ್ಣದ ಉಡುಪನ್ನು ಧರಿಸಿ, ಹನುಮಾನ್ ಚಾಲೀಸವನ್ನು ಪಠಿಸಿ ಮತ್ತು ಈ ಎಣ್ಣೆ ದೀಪ ಹಚ್ಚಿ. ಅಂದರೆ ಶನಿ ಮಹಾತ್ಮನ ದೇವಸ್ಥಾನಕ್ಕೆ ಹೋಗಿ ನೀವು ಆದಷ್ಟು ಈ ಎಳ್ಳಿನ ಬತ್ತಿಗಳನ್ನು ಹಚ್ಚುವುದರಿಂದ ನಿಮಗೆ ಸರ್ವ ದೋಷಗಳು ನಿವಾರಣೆಯಾಗುತ್ತೆ. ಮತ್ತು ಈ ಹನುಮಾನ್ ಚಾಲೀಸ ಅದರೊಂದಿಗೆ ಸಾಧ್ಯವಾದರೆ ಸಂಜೆ ನೀವು ಇದನ್ನು ಪಠನೆ ಮಾಡಿ. ಮತ್ತು ಸಂಜೆ ಅಂದರೆ ಏಳು ಗಂಟೆಗೆ ದಕ್ಷಿಣ ದಿಕ್ಕಿನಲ್ಲಿ ನಿಂತು ಮನಸ್ಸಿನಲ್ಲಿ ಓಂ ಶ್ರೀ ಮಹಾಲಕ್ಷ್ಮೀ ದೇವಿಯೇ ನಮಃ ಅಂತ ನೀವು ನಿಮಗೆ ಎಷ್ಟು ಬಾರಿ ಒಂಬತ್ತು, ಹನ್ನೊಂದು ಅಥವಾ ಇಪ್ಪತ್ತೊಂದು ಇಲ್ಲ ಸಾಧ್ಯವಾಗುತ್ತೆ ಅನ್ನೋದಾದರೆ ನೂರ ಎಂಟು ಬಾರಿ ಇದನ್ನು ಪಠಿಸುವುದರಿಂದ ನಿಮ್ಮ ಜೀವನದಲ್ಲಿ ಅಖಂಡ ರಾಜಯೋಗ ಅನ್ನೋದು ಸೃಷ್ಟಿಯಾಗುತ್ತೆ. ಶುಕ್ರದೆಸೆ ಅನ್ನೋದು ನಾನಾ ಮೂಲಗಳಿಂದ ಧನಾಭಿವೃದ್ಧಿ ಅನ್ನೋದು ಆಗ್ತಾ ಹೋಗುತ್ತೆ. ಈ ಮಕರ ರಾಶಿ ಚಕ್ರದ ಪ್ರೇಮ ಜೀವನವನ್ನು ಅವರಿಗೆ ಸುಲಭಗೊಳಿಸುತ್ತೆ. ಮತ್ತು ಇತರದ ಚಿಹ್ನೆಗಳು ಅಂದರೆ ಮಕರ ರಾಶಿಯ ಬಗ್ಗೆ ಕಿರಿಕಿರಿಯನ್ನುಂಟು ಮಾಡುವ ಕೆಲವು ವಿಷಯಗಳು ಸಹ ಇದೆ. ಅವುಗಳು ಯಾವುವೆಂದರೆ ಈ ಪಟ್ಟು ಬಿಡದ ಕೆಲಸದ ಸ್ವಭಾವ ಮತ್ತು ಈ ಪಾಲುದಾರರು ಆಗಾಗ್ಗೆ ಈ ಮಕರ ರಾಶಿಯನ್ನು ಶೀತ ಮತ್ತು ದೂರದಲ್ಲಿ ಕಾಣ್ತಾರೆ. ಜೀವನದಲ್ಲಿ ಎಲ್ಲದರ ಬಗ್ಗೆ ಅವರು ಈ ಶುಷ್ಕ ಮತ್ತು ಬಿಗಿಯಾದ ಮನೋಭಾವ ಅನ್ನೋದು ಮತ್ತು ಅವರ ಸಂಬಂಧಗಳು ಸುಧಾರಿಸಲು ಸಹಾಯ ಮಾಡಲ್ಲ. ಈ ಮಕರ ರಾಶಿಗೆ ಪ್ರೀತಿಯ ಜೀವನಕ್ಕೆ ಹೊಂದಾಣಿಕೆ ಮತ್ತು ಪರಿಹಾರಗಳನ್ನು ತಿಳಿಯಲು ನೀವು ಏನಪ್ಪ ಅಂತ ನೋಡೋದಾದರೆ ನಾವು ಈ ತಮ್ಮ ವಿಶಿಷ್ಟ ಮತ್ತು ತೀವ್ರವಾದ ಕೆಲಸದ ಬಗ್ಗೆ ನೀವು ತಮ್ಮನ್ನು ಈ ಶೀತ ಮತ್ತು ಭಾವನೆಗಳಿಲ್ಲದ ಪರಿಗಣಿಸಬೇಕಾಗುತ್ತೆ. ಮತ್ತು ತಮ್ಮ ಭಾವನೆಗಳು ನಾವು ನಿರೀಕ್ಷಿಸುವುದಕ್ಕಿಂತ ಹೆಚ್ಚು ಆಳವಾದ ಮಟ್ಟದಲ್ಲಿ ಅನುಭವಿಸುವ ಅತ್ಯಂತ ಸೂಕ್ಷ್ಮ ರಾಶಿ ಅಂದರೆ ಈ ಮಕರ ರಾಶಿ. ತಮ್ಮ ಪ್ರೀತಿ ಪಾತ್ರರನ್ನು ರಕ್ಷಿಸುತ್ತೆ ಮತ್ತು ಇತರ ಜನರ ಗಡಿಗಳನ್ನು ಗೌರವಿಸುತ್ತೆ. ಇಷ್ಟಪಡ್ತಾರೆ ಜನಗಳೆಲ್ಲ ನಿಮ್ಮ ಸ್ವಭಾವ. ನಿರಂತರವಾಗಿ ಸಡಿಲಗೊಳಿಸುವ ಜನರನ್ನು ಅರ್ಥ ಮಾಡಿಕೊಳ್ಬೇಕಾಗುತ್ತೆ. ಕ್ಷಮಿಸಲು ಅವರಿಗೆ ತುಂಬಾ ಕಷ್ಟ ಆಗುತ್ತೆ. ಈ ಮಕರ ರಾಶಿಯವರು ವಯಸ್ಸಾದಂತೆ ಹಿಮ್ಮುಖವಾಗುತ್ತಾರೆ ಮತ್ತು ಅವರು ಬೆಳೆದಂತೆ ಹೆಚ್ಚು ಮೋಜು ಪ್ರೀತಿಯನ್ನು ಹೊಂದುತ್ತಾರೆ. ಅವರ ಭಾವನೆಗಳು ಏನಿರುತ್ತೆ ಅದು ವ್ಯಾಪಕವಾಗಿ ತಿಳಿದುಕೊಳ್ಳಲು ಈ ಮಕರ ರಾಶಿ ಅಂದರೆ ಸ್ಥಳೀಯರು ಸಂಪೂರ್ಣವಾಗಿ ಈ ಕಠಿಣ ಹಾಗೂ ಪರಿಶ್ರಮ ಮತ್ತು ಬದ್ಧತೆಯ ಮೂಲಕ ತಮ್ಮದೇ ಆದ ಅದೃಷ್ಟ ಅನ್ನೋದು ಅವರು ನಿರ್ಮಿಸ್ಕೋತಾರೆ. ಇರೋ ಸ್ಥಳದಲ್ಲಿಯೇ ಅದೃಷ್ಟ ನಿಮ್ಮ ಕಡೆ ಯಾವಾಗ ಬರುತ್ತೆ ಅಂತ ನೀವು ನೋಡೋದಾದರೆ ಇವತ್ತು ಉತ್ತಮವಾದ ದಿನ. ನೀವು ಅಂದ್ಕೊಂಡಿರೋದೆಲ್ಲ ಸಾಧಿಸ್ತೀರಾ. ಜಯ ಅನ್ನೋದು ನಿಮ್ಮನ್ನು ಹುಡುಕಿಕೊಂಡು ಬರುತ್ತೆ. ಆದಷ್ಟು ಈ ಸಣ್ಣ ಸಣ್ಣ ಪರಿಹಾರಗಳು ನೀವು ಮಾಡ್ಕೊಳ್ಳೋದ್ರಿಂದ ಈ ಮಕರ ರಾಶಿಯವರು ತುಂಬಾ ಅಭಿವೃದ್ಧಿ ಅನ್ನೋದು ಕಾಣ್ತಾ ಹೋಗ್ತೀರಾ. ಈ ಮಕರ ರಾಶಿಯವರು ತಮ್ಮ ಸುತ್ತಲೂ ಆತ್ಮವಿಶ್ವಾಸದ ಗಾಳಿ ಅನ್ನೋದು ಚಲಿಸುತ್ತೆ. ಯಾವಾಗಲೂ ಸವಾಲುಗಳು ಹುಡುಕುತ್ತಿರುತ್ತಾರೆ ಅವರು. ಮತ್ತು ಅವರು ಈ ಪರ್ವತಗಳ ಮೇಲಿನ ಕಿರಿದಾದ ರೇಖೆಗಳ ಮೇಲೆ ಜಿಗಿಯುವ ಮತ್ತು ಈ ಪರ್ವತ ಮೇಕೆಗಳಂತೆ ಮಕರ ರಾಶಿ ಸ್ಥಳೀಯರು ಎಂದಿಗೂ ಯಾವತ್ತಿಗೂ ಸಹ ಅವರು ಕುಗ್ಗುವುದಿಲ್ಲ. ಎಂಥ ಕಷ್ಟನೇ ಬರಲಿ ಅವರು ಅದನ್ನು ನಾನು ಜಯಿಸ್ತೀನಿ ಅನ್ನೋದು ಅವ್ರಿಗೆ ತುಂಬಾ ಆತ್ಮವಿಶ್ವಾಸ, ಧೈರ್ಯ ಅನ್ನೋದು, ಒಂದು ಗುರಿ ಅನ್ನೋದು ಇದ್ದೇ ಇರುತ್ತೆ.
ಅತ್ಯಂತ ಕಷ್ಟದ ಸಮಯದಲ್ಲೂ ಅವರು ಯಾವತ್ತೂ ಹಿಂದೆ ಏಟಾಕಲ್ಲ, ಅಂದರೆ ಹಿಂದೆ ಕಾಲಿಡಲ್ಲ. ಅವ್ರು ಯಾವತ್ತೂ ಅಷ್ಟೇ ಮುನ್ನಡೆ ಅನ್ನೋದು ಅವ್ರ ವ್ಯಕ್ತಿತ್ವದಲ್ಲೇ ಬಂದೋಗಿದೆ. ಹಾಗಾಗಿ ಈ ಭವಿಷ್ಯದ ವೃತ್ತಿ ಮತ್ತು ಆಯ್ಕೆಗಳ ಕುರಿತು ನೀವು ಅವರು ತುಂಬಾ ಹೆಚ್ಚಿನ ಮಹತ್ವ ಅನ್ನೋದು ಕೊಡ್ತಾರೆ. ಈ ಸಾಮಾನ್ಯ ಅರ್ಥದಲ್ಲಿ ನಾವು ಹೇಳೋದಾದರೆ ತಮ್ಮ ಕೆಲಸದಲ್ಲಿ ಸಾಕಷ್ಟು ಪ್ರಯತ್ನಗಳನ್ನು ಮಾಡ್ತಾರೆ ಮತ್ತು ಈ ತುಂಬಾ ವಾಸ್ತವಿಕವಾಗಿ ಇರ್ತಾರೆ. ಈ ಕನ್ಯಾ ರಾಶಿ, ವೃಷಭ ರಾಶಿ ಮತ್ತು ಇತರ ಮಕರ ರಾಶಿಗಳನ್ನು ಅವರಿಗೆ ಅತ್ಯಂತ ಆಕರ್ಷಕವಾಗಿ ಮಾಡುತ್ತೆ. ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು.